ನಮಸ್ಕಾರಿಪ್ಪ ಎಲ್ಲ ಮಂದಿಗ, ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೀನಿ. ಇವತ್ತು ಎಲ್ಲದೇವ್ರಿಪ್ಪ ಅಂತಂದ್ರ ಮಂತ್ರಾಲಯದ ದೇವಸ್ಥಾನಕ್ಕ ಬಂದೇವಿ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ದರ್ಶನ ಮಾಡಾಕ್ ಬಂದೇವಿ. ದೋಸ್ತ್ರ, ಹೇಳ್ಬೇಕ್ರಿಪ್ಪ ಅಂತಂದ್ರ ಮಂತ್ರಾಲಯದ ವಿಡಿಯೋ ಲಾಸ್ಟ್ ಟೈಮ್ ನಾ ಮಾಡಿದ್ದೆ, ಅದಾದ್ಮೇಲೆ ಇದನ್ನ ಮಾಡಾಕತ್ತೀನಿ. ಆಕ್ಚುಲಿ ಹೇಳ್ಬೇಕಂತಂದ್ರ ದರ್ಶನ ಮಾಡಾಕ ಇಲ್ಲಿ ಸಪ್ರೇಟ್ ಆಗಿ ಒಂದು ಕ್ಯೂ ಮಾಡ್ಯಾರ. ಆ ಒಂದು ಕಾರಣದಿಂದ ಇದನ್ನ ವಿಡಿಯೋ ಮಾಡಾಕತ್ತೀನಿ ದೋಸ್ತ್ರ. ನೋಡ್ರಿಪ್ಪ, ವರ್ಕ್ ಮೇಲೆ ಅಂತೇಳಿ ನಾನು ಕೂಡ ರಾಯಚೂರಿಗೆ ಬಂದಿದ್ದೆ. ರಾಯಚೂರಿನ ಎಲ್ಲ ಕೂಡ ಎಲ್ಲ ವರ್ಕ್ ಆದ್ಮೇಲೆ early morning 6:30 7 o'clock ಆಗಿತ್ತು. ಇಲ್ಲಿ ಬಂದಾಗ ದರ್ಶನ ಮಾಡಾಕ ಅಂತೇಳಿ ಬಂದ್ವಿ ದೋಸ್ತ್ರ. ಹೇಳ್ಬೇಕ್ರಿಪ್ಪ ಅಂತಂದ್ರ ಕಣ್ಣುಗಳ ಕೂಡ ಏನಾಗಿತ್ತು ಅಂತಂದ್ರ ಪಾವನವಾಯಿತು. ಅದೇ ರೀತಿ ಇಲ್ಲಿರಂತ ವಾತಾವರಣ ಬಹಳ ಒಂದು ಖುಷಿ ಕೊಡ್ತ. ಆಕ್ಚುಲಿ ಹೇಳ್ಬೇಕಪ್ಪ ಅಂತಂದ್ರ ಶ್ರೀ ರಾಘವೇಂದ್ರ ಮಂತ್ರಾಲಯ ಸ್ವಾಮಿಗೆ ಬರ್ತೀವಲ್ಲ, ಏನೋ ಒಂದು ಮನಸ್ಸಿಗೆ ನೆಮ್ಮದಿ ಸಿಗ್ತೈತಿ. ಏನೋ ಒಂದು ಮಾಡಾಕ ವರ್ಕ್ ಮಾಡಾಕಾಗ್ಲಿ ಯಾವುದೇ ರೀತಿಯಾದಂತ ನಮ್ಗೆ ಏನಾಗುತ್ತೆ ಅಂತಂದ್ರ ಪೀಸ್ ಆಫ್ ಮೈಂಡ್ ಸಿಗ್ತೈತಿ. ಆ ಒಂದು ಕಾರಣದಿಂದ ನಾನು ಕೂಡ ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ದರ್ಶನ ಮಾಡಾಕಂತ ಬರ್ತೀನಿ. ದೋಸ್ತ್ರ, ಹೇಳ್ಬೇಕ್ರಿಪ್ಪ ಅಂತಂದ್ರ ಬಹಳ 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 ಚೆನ್ನಾಗಿರುವಂತ ಶ್ರೀ ರಾಘವೇಂದ್ರ ಮಹಾಸ್ವಾಮಿಗಳ ಒಂದು ದೇವಸ್ಥಾನಕ್ಕ ಇದ ಮೊದ್ಲಲ್ರಿಪ್ಪ, ಬಹಳ ಸಲ ಬಹಳ ಸಲ ಬಂದೇನ್ರಿ. ಆದ್ರ ಪ್ರತಿ ಸಲಾನು ಬಂದಾಗ ಪ್ರತಿ ಸಲಾನು ಹೋದಾಗ ಏನೋ ಒಂದು ಹೊಸ ಹುಮ್ಮಸ್ಸು ಬರ್ತೈತ್ರಿ, ಏನೋ ಒಂದು ಹೊಸ ಚೈತನ್ಯ ಕೊಡ್ತೈತ್ರಿ. ಈ ತರ ಒಂದು ನಮ್ಗ ಹೇಳ್ಬೇಕ್ರಿಪ್ಪ ಅಂತಂದ್ರ ಬಹಳ ಬಹಳ ಖುಷಿ ಕೊಡ್ತೈತ್ರಿ. ಇಲ್ಲಿ ನೋಡ್ರಿಪ್ಪ, ಇಲ್ಲಿ ಪರಿಮಳ ಪ್ರಸಾದ ಸೆಂಟರ್ ಅಂತ ಐತಿ. ಇಲ್ಲಿ ಪಾದರಕ್ಷೆ ಬಿಡು ಸ್ಥಳ ಐತಿ ದೋಸ್ತ್ರ. ನಾವು ಕೂಡ ಪಾದರಕ್ಷೆಗಳನ್ನ ಬಿಟ್ಬಿಟ್ಟ ಹಂಗ ಮುಂದ್ಗಡೆ ಹೋಗೋಣ, ಶ್ರೀ ಸ್ವಾಮಿಗಳ ಒಂದು ಆಶೀರ್ವಾದವನ್ನ ಪಡ್ಕೊಳ್ಳಾಕ ಹೋಗೋಣ ದೋಸ್ತ್ರ. ಇಲ್ಲಿ ನೋಡ್ರಿಪ್ಪ, ಪ್ರಸಾದದ ಕೌಂಟರ್ ಐತಿ. ಅದ್ರ ಬಾಜುಕ ಒಂದು ಪಾದರಕ್ಷೆಗಳನ್ನ ಬಿಡುವಂತ ಒಂದು ಸ್ಥಳ ಐತಿ. ಇಲ್ಲಿ ನೋಡ್ರಿ, ಇವತ್ತು ಹೇಳ್ಬೇಕಂದ್ರ ಆಕ್ಚುಲಿ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಆದ್ರೂ ಕೂಡ ನಾವು ಕೂಡ ಪಾದರಕ್ಷೆಗಳನ್ನ ಹೊರಗಡೆ ಬಿಟ್ಟು ಆರಾಮಾಗಿ ದರ್ಶನ ಮಾಡ್ಕೋಬೇಕಂತೇಳಿ ಮುಂದೆ ಮುಂದೆ ಹೊಂಟ್ವಿ. ಇಲ್ಲಿ ಮೊದ್ಲಿನ ತರ ಈಗ ಕ್ಯೂ ಇಲ್ಲ, ಆದ್ರೂ ಕೂಡ ಒಂದು ಸಪ್ರೇಟ್ ಆಗಿ ಕ್ಯೂ ಮಾಡಿದಾರಂತ, ಹಾಲ್ ಮಾಡಿದಾರಂತ. ನೋಡುನ್ ಬರ್ರಿ ಹೆಂಗೈತಿ ಹೆಂಗಿಲ್ಲ ಅಂತ. ದೋಸ್ತ್ರ, ಹೇಳ್ಬೇಕ್ರಿಪ್ಪ ಅಂತಂದ್ರ ಸುಪ್ರಸಿದ್ಧವಾದ ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ಆಶೀರ್ವಾದವನ್ನ ಪಡ್ಕೊಂತಿಲ್ವಾ, ಏನೋ ಒಂದು ಖುಷಿ ಕೊಟ್ಟಂಗ, ಏನೋ ಒಂದು ಬಹಳ ನೆಮ್ಮದಿ ಸಿಕ್ಕಂಗ ಬಹಳ ಫೀಲ್ ಆಗ್ತೈತಿ ದೋಸ್ತ್ರ. ನೋಡ್ರಿಪ್ಪ, ನಾನು ಕೂಡ ವರ್ಕ್ ಮೇಲಂತ ಬಂದಾಗ ಅರ್ಲಿ ಮಾರ್ನಿಂಗ್ ಅಲ್ಲಿ ರೆಡಿ ಆಗಿ ಬಂದೆ. ಆದ್ರೂ ಕೂಡ.
ಇಲ್ಲಿ ದರ್ಶನ ಮಾಡಾಕ್ ಬಂದೆ. ದೋಸ್ತ್ರ, ಇದ ಹೇಳ್ಬೇಕ್ರಿಪ್ಪ ಅಂತಂದ್ರ ಕ್ಯೂದು ನೋಡ್ರಿ, ಮೊದ್ಲೆಲ್ಲ ಫಸ್ಟಿಗೆ ಏನೈತಿ, ಫಸ್ಟಿಗೆ ಎಂಟ್ರೆನ್ಸ್ ಗೇಟಿಗೆ ಬಿಟ್ಬಿಡ್ತಿದ್ರ. ಆದ್ರ ಈ ಸರ್ತಿ ಒಂದು ಡಿಫ್ರೆಂಟ್ ಆಗೈತ್ರಿ. ಡಿಫ್ರೆಂಟ್ ಅಂತಂದ್ರ ಒಂದು ಹಾಲ್ ಟೈಪ್ ಮಾಡ್ರ. ಹಾಲ್ ಟೈಪ್ ಒಳಗ ನಡಕ್ ನಡಕ ಏನಪ್ಪಾ ಕ್ಯೂಗ ಹೋಗುವಂತ ಮಾರ್ಗವನ್ನ ಮಾಡ್ರ. ಆ ಮಾರ್ಗದಾಗ ಬಹಳ ಬಹಳ ಒಂದು ಏನಪ್ಪಾ ಅಂತಂದ್ರ ಖುಷಿ ಕೊಡ್ತೈತಿ. ಅಂದ್ರ ಯಾವ್ದೋ ಒಂದು ದೇವಸ್ಥಾನಕ್ ಹೋಗಿ ಸಡನ್ ಆಗಿ ದರ್ಶನ ಸಿಕ್ಬಿಟ್ರೆ ಇದೇನಂತಾರಲ್ಲ, ಅದೇನೋ ಒಂಥರ ಫೀಲ್ ಕೊಡಂಗಿಲ್ಲ. ಆಕ್ಚುಲಿ ನಾವು ಸರದಿ ಸಾಲಿನಲ್ಲಿ ನಿಂತ ಅದೊಂಥರ ದೇವರ ಒಂದು ದರ್ಶನ ಮಾಡ್ತೀವಲ್ಲ, ಅದಕ್ಕಿಂತ ಒಂದು ದೊಡ್ಡದಾದಂತದ್ದು ಯಾವುದೂ ಇಲ್ಲ. ಆಕ್ಚುಲಿ ಹೇಳ್ಬೇಕಂತಂದ್ರ ಅದನ್ನೆಂತಲ್ಲ, ಸರದಿ ಸಾಲಿನಾಗ ನಿಂತು ವೇಟ್ ಮಾಡಿ ಎಲ್ಲಾ ಭಕ್ತಾದಿಗಳ ನಡುವೆ ನಾವು ವೇಟ್ ಮಾಡಿ 2 ತಾಸು 3 ತಾಸು ವೇಟ್ ಮಾಡಿ ಹೋಗ್ತೀವಲ್ಲ, ಅದಕ್ಕಿಂತ ಬಹಳ ಬಹಳ ಏನಂತಾರಲ್ಲ ಅದು ಎಕ್ಸೈಟ್ಮೆಂಟ್. ನಾವು ಹೋಗಿ ದರ್ಶನ ಮಾಡ್ಕೂಡ್ಲೆ ಅದೇನು ನಮ್ಗ ಅದು ಏನಂತಾರಲ್ಲ, ಅದು ನೆಮ್ಮದಿ ಸಿಗ್ತೈತಲ್ಲ, ಅದು ಯಾವ್ದಕ್ಕೂ ಸಿಗಂಗಿಲ್ಲ. ಅದಕ್ಕೆ ಕಂಪ್ಯಾರಿಸನ್ ಅನ್ನೋದೇ ಇಲ್ಲ. ಹೌದನ ಇಲ್ರಿ? ನೋಡ್ರಿಪ್ಪ, ನಾವು ಈಗ ಮೊದ್ಲೇಂದ್ರ ಫಸ್ಟ್ ಏನು ಎಂಟ್ರೆನ್ಸ್ ಗೇಟ್ ಇತ್ತಲ್ಲ, ಆ ಎಂಟ್ರೆನ್ಸ್ ಗೇಟ್ ಇಂದ ಈಗ ದರ್ಶನಕ್ಕ ಕ್ಯೂ ಅಂತ ಇರಂಗಿಲ್ಲ. ಈಗ ಅದಕ್ಕಿಂತ ಅದೇ ಒಂದು ಬಾಜು ಅಣ್ಣ ಒಂದು ಚಿಕ್ಕದಾದಂತ ದೇವಿ ಒಂದು ದೇವಸ್ಥಾನ ಐತಲ್ಲ, ಅದ್ರ ಬಾಜುಕ ಒಂದು ಚಿಕ್ಕದಾದಂತ ರೋಡ್ ಮಾಡ್ರ. ಆ ರೋಡದಿಂದ ನಾವು ಮುಂದಗಡೆ ಹೊಂಟ್ರ ಅಲ್ಲಿ ದೊಡ್ಡದಾದಂತ ಹಾಲ್ ಐತಿ. ಆ ಹಾಲ್ನಾಗ ನಾವು ಎಲ್ಲ ನಿಂತ ದರ್ಶನ ಮಾಡ್ಕೊಂಡು ದೋಸ್ತರ ನೋಡ್ರಿ, ಫೈನಲಿ ಕೂಡ ನಾವ ಈಗ ಒಳಗಡೆ ಬಂದ್ವಿ. ನೋಡ್ರಿ ದೋಸ್ತರ, ಎಷ್ಟು ಚೆನ್ನಾಗಿರುವಂತ ಶ್ರೀ ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದ ದರ್ಶನವನ್ನ ನಾನು ನಿಮ್ಗೆ ಮಾಡ್ಸಾಕತ್ತೇನಿ. ದೋಸ್ತರ, ಇದು ಎಲ್ಲರಿಗೂ ಸಿಗಂಗಿಲ್ರಿ. ನೀವೇನೋ ಒಂದು ಒಂದು ಒಳ್ಳೆ ಒಳ್ಳೆ ಪುಣ್ಯ ಕೆಲಸ ಮಾಡಿರಿ ಅನ್ಸತ್ತೆ. ಆ ಒಂದು ಕಾರಣದಿಂದ ನಾನು ಕೂಡ ನಿಮ್ಗೆ ಹೊರಗಡೆಯ ಮಾತ್ರ ವಿಡಿಯೋ ಇದೆ. ಆಕ್ಚುಲಿ ಹೇಳ್ಬೇಕಂದ್ರ ಪುಣ್ಯ ತೀರ್ಥಕ್ಷೇತ್ರ ಪುಣ್ಯಕ್ಷೇತ್ರಕ್ಕ ಏನಿರ್ತೈತಿ ಅಂತಂದ್ರ ಅದರದೇ ಆದಂತ ಒಂದು ಪ್ರಾಮುಖ್ಯತೆ ಇರ್ತೈತಿ. ಆ ಒಂದು ಕಾರಣದಿಂದ ನಾವ್ ಏನೋ ಮಾಡಿದ್ರು ಅದು ಅದರದ್ದು ಒಂದು ಎಕ್ಸ್ಪೆಕ್ಟೇಷನ್ ಅಂತ ಇರುತ್ತಲ್ಲ, ರೂಲ್ಸು ರೆಗ್ಯುಲೇಷನ್ ಅಂತ ಇರುತ್ತಲ್ಲ, ಅದನ್ನ ಮೀರಿ ಯಾವುದೇ ರೀತಿಯಾದಂತ ಕೆಲಸಗಳನ್ನ ನಾವು ಕೂಡ ಮಾಡಬಾರ್ದು. ದೋಸ್ತರ ನೋಡ್ರಿಪ್ಪ, ಇಲ್ಲಿ ನಿಮ್ಗೆ ಫೈನಲಿ ಶ್ರೀ ರಾಘವೇಂದ್ರ ಮಹಾಸ್ವಾಮಿಗಳ ಒಂದು ಒಳಗಡೆಯ ಒಂದು ದೇವಸ್ಥಾನದ ಒಳಗಡೆ ಏನೈತಲ್ಲ ಅದರದ ನೋಟವನ್ನ ನೋಡಾಕತ್ತೀವಿ. ನಾವು ಕೂಡ ಸರದಿ ಸಾಲಿನಲ್ಲಿ ನಿಂತು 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 ಆಲ್ಮೋಸ್ಟ್ ಒಂದು ನಾನು ಒಂದು 7 ಓ ಕ್ಲಾಕಿಗೆ ಬಂದಿದ್ದೆ, ರೀಚ್ ಆಗಿದ್ದೆ. ಆ 7 ಓ ಕ್ಲಾಕಿಂದ ನಂಗೆ ಒಂದು 7 ಎಷ್ಟಪ್ಪ ಅಂದ್ರೆ 8:30, 8:30ವರೆಗೂ ಒಂದು 1.5 ಅವರ್ ನಾನು ಕ್ಯೂ ಅಲ್ಲಿ ನಿಂತೆ. ಆ ಕ್ಯೂ ಅಲ್ಲಿ ನಿಂತಾದ್ಮೇಲೆ ನಾನು ಕೊನೆಗೆ ಕೊನೆಗೆ ನೋಡ್ರಿಪ್ಪ, ಇಲ್ಲಿ ಎಲ್ಲರದ್ದು ಕೂಡ ದರ್ಶನವನ್ನ ಮುಗಿಸ್ಕೊಂಡು ಮುಗಿಸ್ಕೊಂಡು ಬರತ್ತಾರಲ್ಲ, ಅಲ್ಲಿ ಮಠ ನಾನು ಬಂದೆ. ಈಗ ಫೈನಲಿ ನಾನು ಇವಾಗ ಒಳಗಡೆ ಹೊಂಟ್ವಿ. ಹಂಗ ನೋಡ್ರಿಪ್ಪ, ಇಷ್ಟೆಲ್ಲ ನಿಮಗ ಹೊಸಾದ ಏನ್ರಿಪ್ಪ ಅಂದ್ರೆ ಹೊಸ ಕ್ಯೂದು ನಿಮಗ ಇದು ಮಾಡಿ ತೋರ್ಸೇನಿ. ಹಂಗ ಶೇರ್ ಮಾಡ್ಕೊಂತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂತೀರಿ. ಎಲ್ಲರಿಗೂ ಕೂಡ ಧನ್ಯವಾದ.